ವಾಣಿ ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ.
ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಖ್ಯನು.
ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ PL Patil, ಕುಲಪತಿಗಳು, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ.
ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಖ್ಯನು. ಪ್ರಣವ ಪ್ರಕೃತಿ ಸೌಖ್ಯನು. ಪ್ರಣವ ಪ್ರಕೃತಿ ಸೌಖ್ಯನು.
ಆತ್ಮೀಯ ಕೇಳುಗರೆ, ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ನಮಸ್ಕಾರ. ನಮ್ ಜೊತೆ ಸ್ಟುಡಿಯೋದಲ್ಲಿ ಧಾರವಾಡದ ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ ಶ್ರೀ ಗುರು ಬಸವ ಮಹಾಮನೆಯ ಶ್ರೀ ಬಸವಾನಂದ ಸ್ವಾಮೀಜಿಯವರಿದ್ದಾರೆ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ನಾವು ಹಿಂದಿನ ಸರ್ತಿ ಛಲಮದ ಅಂದ್ರೆ ಹಠಮದ ಇರಬಾರ್ದು, ನಾ ಮಾಡ್ತಾ ಇರೋದೇ ಸರಿ ಅಂತ ಹೇಳಿ ತಿಳ್ಕೊಳ್ಬಾರ್ದು. ಈ ಹಠಮಾರಿತನದಿಂದ ಏನೇನೆಲ್ಲಾ ಪ್ರಸಂಗಗಳಾಗ್ತವೆ, ಏನೇನೆಲ್ಲಾ ಪರಿಸ್ಥಿತಿ ಬರ್ತದೆ, ಅದನ್ನ ನಾವು ಹೇಗ್ ತಪ್ಪಿಸ್ಬೇಕು, ತಂದೆ ತಾಯಿ ಮಕ್ಕಳಿಗೆ ಹಠ ಮಾಡ್ಲಾರ್ದ ಹಾಗೆ ಹೇಗ್ ಬೆಳೆಸ್ಬೇಕು ಅನ್ನೋದ್ರ ಕುರಿತಂಗೆ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡ್ವಿ. ಇವತ್ತು ನಾನೇ ಎಲ್ಲ ನನ್ನಿಂದ ಎಲ್ಲ ಅನ್ನುವಂತ ಒಂದು ಮದ ಅಂತಂದ್ರೆ ಧನಮದ, ಅದಿದ್ರೆ ಎಲ್ಲ
ಧನ್ಯವಾದ. ಒಂದ್ ಗಾದೆ ಮಾಡ್ಬಿಟ್ಟಿದ್ದಾರೆ, ದುಡ್ಡೇ ದೊಡ್ಡಪ್ಪ.
ದೊಡ್ಡಪ್ಪ ಅಂತ ಹೇಳಿ. ಅಂದ್ರೆ ದುಡ್ಡಿನಿಂದಾನೇ ಎಲ್ಲವನ್ನ ನಾವು ಪಡೆದುಕೊಳ್ಬಹುದು, ದುಡ್ಡೇ ಎಲ್ಲದಕ್ಕೂ ಸಾರಥಿ, ನಾನೇ ಎಲ್ಲ ಅಂತ ಹೇಳೋ ಹಾಗೆ ಜನ ಹೆಚ್ಚು ಹಣ ಇದ್ದಷ್ಟು ಒಂಥರ ಅದವರಿಗೆ ಮದ ಏರ್ಬಿಟ್ಟಿರುತ್ತೆ, ಸಾಕಷ್ಟು ಹಣ ಇದೆ ಅಂತ ಹೇಳಿ ತಮ್ಮಲ್ಲಿ. ಅದ್ರ ಬಗ್ಗೆ ಏನಂತೀರಾ ನೀವು?
ಆದ್ರೆ ದುಡ್ಡೇ ದೊಡ್ಡಪ್ಪ, ಆ ಗಾದೆ ಇನ್ನೊಂದ್ ಸ್ವಲ್ಪ ಮುಂದುವರಿಯುತ್ತೆ, ಬಹಳ ಜನರಿಗೆ ಗೊತ್ತಿಲ್ಲ ಅದು. ದುಡಿಮೆಯೇ ಅದರಪ್ಪ ಅಂತ.
ದುಡ್ಡು ದೊಡ್ಡಪ್ಪ ಆದ್ರೆ ದುಡಿಮೆಯೇ ಅದರಪ್ಪ, ದುಡಿದಾಗನೇ ದುಡ್ಡು ಬರೋದು ಅಂತ.
ಆ ದುಡಿಮೆಯಿಂದ ದುಡ್ಡು ಬಂದ್ರೆ ಮದ ಬರಲ್ಲ. ಸುಮ್ಮನೆ ಬರುತ್ತಲ್ಲ, ಅನ್ಯಾಯದ ಹಣ ಬರುತ್ತಲ್ಲ, ಅಥವಾ ಶ್ರಮ ಇಲ್ಲದೆ ಬರುತ್ತಲ್ಲ, ಅದರಿಂದ ಮದ ಬರುತ್ತೆ.
ಹೌದು.
ಆದ್ರಿಂದ ಧನವನ್ನ ಯಾವಾಗ್ಲೂ ನಾವು ದುಡಿಮೆಯಿಂದ ಪಡಿಬೇಕು, ದುಡ್ದಷ್ಟದ್ ಮಾತ್ರ ಪಡಿಬೇಕು ಅಂತಕ್ಕಂಥದ್ದು ನಮ್ಮ ಭಾರತೀಯ ಸಂಸ್ಕೃತಿ ಮತ್ತು ನಮ್ಮ ಹಿರಿಯರ ಅಪೇಕ್ಷೆ. ಆದ್ರಿಂದ ಮತ್ತು ಈ ಹಣ ಇಲ್ದೇನು ಬದುಕಕ್ಕಾಗಲ್ಲ, ಹಣ ಇಲ್ಲದೆ ಏನೂ ಇಲ್ಲ.
ಕೂತು ಉಂಡ್ರೆ ಕುಡಿಕೆ ಹೊನ್ನು ಸಾಲದು.
ಕುಡಿಕೆವನ್ನು ಸಾಲ ಅಂದ್ರೆ ನೀವು ಬೇಕಾದಷ್ಟಿದ್ರು ಅಂದ್ರೆ ದುಡಿಮೆಯಿಂದ ಬಂದಂತದ್ದು ಶ್ರೇಷ್ಠವಾದ್ದು. ಎಲ್ಲಿ ದುಡಿಲಾರ್ದೆ ಬರ್ತದೋ ಅದನ್ನು ವಿಷ ಅಂತ ತಿಳಿಬೇಕು ಅಂತ ಹೇಳಿ ನಮ್ಮ ಹಿರಿಯರು ಭಾವಿಸ್ಕೊಂತ ಇದ್ರು.
ಹ್ಮ್
ಇನ್ನು ಧರ್ಮದಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಹಣ ಸಂಚಯ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಉಚಿತ ಸೇವೆ ಅಥವಾ ದಾಸೋಹ ಅನ್ನುವಂತಹ ಒಂದು ಪರಿಕ್ರಮವನ್ನು ಕೂಡ ಪ್ರಾರಂಭ ಮಾಡಿದ್ರು.
ಹ್ಮ್ ಹ್ಮ್
ಅಂದ್ರೆ ನಮಗೆ ಏನ್ ಪರಮಾತ್ಮ ಕೊಟ್ಟಿದ್ದಾನೆ ಆ ಶಕ್ತಿ, ಅದರಿಂದ ನಾವು ದೇಹನ ದುಡಿಸಿ ಮಾಡಿದಂತದಕ್ಕೆ ಪ್ರತಿಫಲ ಬರಲೇಬೇಕು ಅಂತ ಬಯಸಬಾರದು ಅನ್ಕೊಂಡಿದ್ರು.
ಅಂತ ಹೇಳಿ
ಆದ್ರೆ ಇದು ಇವಾಗ 21ನೇ ಶತಮಾನದಲ್ಲಿದ್ದೀವಿ ನಾವು, ವಿಜ್ಞಾನ ಯುಗದಲ್ಲಿದ್ದೀವಿ. ಮತ್ತು ಪಾಶ್ಚಿಮಾತ್ಯರಲ್ಲಿದ್ದಂತಹ ವ್ಯಾಪಾರಿ ಪದ್ಧತಿ, ಅದರಲ್ಲೂ ವಿಶೇಷವಾಗಿ ಬ್ರಿಟಿಷರಲ್ಲಿದ್ದಂತಹ ವ್ಯಾಪಾರಿ ಪದ್ಧತಿಯನ್ನ ಈಗೆಲ್ಲರೂ ಕಲ್ತ್ಕೊಂಡ್ಬಿಟ್ಟಿದೀವಿ. ಇವಾಗ ಅದನ್ನೇ ಧರ್ಮಯುತವಾಗಿ ನ್ಯಾಯಯುತವಾಗಿ ಮಾಡೋಣ.
ಹಾ
ವ್ಯಾಪಾರದಲ್ಲಿಯೂ ಕೂಡ ಧರ್ಮವನ್ನ ಪಾಲಿಸಕ್ ಬರುತ್ತೆ.
ಹ್ಮ್
ಆದ್ರಿಂದ ಧನ ಅತಿ ಸಂಗ್ರಹ ಆಗಂಗೆ ನಾವು ಮಾಡಬಾರ್ದು.
ಅಪರಿಗ್ರಹ. ಹ್ಮ್
ಅಪರಿಗ್ರಹ ಅಂತ ಬಹಳ ಅದ್ಭುತವಾದ ತತ್ವ ಅದು. ಅಂದ್ರೆ ಸಿಕ್ಕಿ ಸಿಕ್ಕಿದ್ನೆಲ್ಲ ಬಾಚ್ಕೊಳ್ಳೋದು ಪರಿಗ್ರಹ. ಬಂದ್ಬಿಡ್ಲಿ, ಅದು ಯಾವ ರೂಪದಲ್ಲಾರ ಬರ್ಲಿ, ಅಲ್ಲ.
ಬರ್ಲಿ.
ಅದಕ್ಕೆ ಯೋಗ ಮಾರ್ಗದಲ್ಲಿರ್ತಕ್ಕಂಥವ್ರು, ದೈವತ್ವದ ಕಡೆಗೆ ಸಾಗಬೇಕು ಅಂತಕ್ಕಂಥವ್ರು ಹಣದ ವಿಷಯದಲ್ಲಿ ಎಚ್ಚರಿಕೆ ಇರಬೇಕು. ಬಸವಣ್ಣವರೊಂದು ವಚನ ಹೇಳ್ತಾರೆ, ಕಾಂಚನವೆಂಬ ನಾಯನೆಚ್ಚಿ ನಿಮ್ಮ ನಾನು ಮರೆದೆನಯ್ಯ, ಕಾಂಚನಕ್ಕೆ ವೇಳೆಯಹುದಲ್ಲದೆ ಲಿಂಗಕ್ಕೆ ವೇಳೆ ಇಲ್ಲ, ಹಡಕೆಗೆ ಮೆಚ್ಚಿದ ಸೊಣಗ ಅಮೃತದ ಸವಿಯಬಲ್ಲದೆ ಕೂಡಲ ಸಂಗಮ ದೇವ.
ಹ್ಮ್ ಹ್ಮ್
ಅಂದ್ರೆ ಕಾಂಚನವನ್ನ, ಕಾಂಚನ ಅಂದ್ರೆ ಹಣ ಅಥವಾ ಚಿನ್ನ, ಅದನ್ನ ನಾಯಿಗೆ ಹೋಲಿಸ್ತಾರೆ.
ಹಣ.
ಅಲ್ಲಿ ಹಣದ್ದು ತಪ್ಪಲ್ಲ, ಹಣಕ್ಕೆ ತನ್ನದೇ ಆದಂತಹ ಒಂದು ಜೀವ, ಅದಕ್ಕೆ ಪ್ರಜ್ಞೆ ಇಲ್ಲ, ಅದು ಕೂಡ ಜಡನೆ. ಆದ್ರೆ ಮನುಷ್ಯ ಅದಕ್ಕೆ ಎಷ್ಟು ಮಹತ್ವ ಕೊಟ್ಟಿದ್ದಾನೆ ಅಂದ್ರೆ ಅದಕ್ಕೋಸ್ಕರ ದೇವರನ್ನು ಬಿಡಬಲ್ಲ, ತಂದೆ ತಾಯಿಗಳನ್ನು ಬಿಡಬಲ್ಲ, ತನ್ನ ನೀತಿ ಮೌಲ್ಯ ಎಲ್ಲವನ್ನು ಬಿಟ್ಟು ಬಿಡ್ತಾನೆ.
ಹ್ಮ್
ಇದು ಒಳ್ಳೇದಲ್ಲ, ಇದು ಧನಮದ. ಅಂದ್ರೆ ಅದು ನಮ್ಮನ್ನ ಕೆಳಮುಖವಾಗಿ ಕರ್ಕೊಂಡು ಹೋಗ್ತಿತ್ತು ಅಂದ್ರೆ, ಅಧೋಮುಖ ಕೆಟ್ಟದ್ರ ಕಡೆ ಕರ್ಕೊಂಡು ಹೋಗ್ತಿತ್ತು ಅಂದ್ರೆ ಅದು ಒಳ್ಳೇದಲ್ಲ, ಧನ ಮದ ಅದು.
ಹ್ಮ್ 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 ಒಳ್ಳೇದಲ್ಲ. ಹ್ಮ್ ಹ್ಮ್ ಹ್ಮ್
ಅದೇ ಹಣವನ್ನ ಶರೀಫಜ್ಜ ಒಂದು ದೃಷ್ಟಿಯಿಂದ ಹೇಳ್ತಾರೆ, ಬಹಳ ಚಂದ ಹೇಳ್ತಾರೆ ಅವ್ರು.
ಹ್ಮ್ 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 ಹ್ಮ್
ಹಣ ಹೆಂಗಿರ್ಬೇಕಪ್ಪ ಅಂದ್ರೆ ಅದು ಕಾಲಿನ ಮೆಟ್ಟಾಗ್ಬೇಕು, ತಲೆಯ ಜುಟ್ಟಾಗಬಾರ್ದು.
ಓ ಹ್ಮ್ ನಿಜ ನಿಜ.
ಅಂದ್ರೆ ಹಣ ನಮ್ಮೇಲೆ ಸವಾರಿ ಮಾಡಬಾರ್ದು, ನಾವು ಹಣವನ್ನ ಕಂಟ್ರೋಲ್ ಮಾಡ್ಬೇಕು.
ಹ್ಮ್ ಹ್ಮ್ ಮಾಡಬಾರ್ದು.
ಅಂದ್ರೆ ಏನು, ಅದನ್ನ ಒಂದು ಉದಾಹರಣೆ, ಈಗ ನಿಮ್ಮ ಕಪಾಟಲ್ಲಿ ಒಂದು 50,000 ಹಣ ಇದೆ, ನಿಮ್ಮ ಮನೆಗೋ ಮಕ್ಳಿಗೋ ಅಥವಾ ನಿಮ್ಮ ಪತ್ನಿಗೋ ಏನೋ ಒಂದು ಅಗತ್ಯವಾದ ಕೊಡಿಸ್ಬೇಕಾಗಿದೆ, ಅವ್ರಿಗೆ ಅಗತ್ಯ ಇದೆ ಅದು.
ಹ್ಮ್
ಆದ್ರೂ ನೀವು ಅದನ್ನ ಹಣ ಬಿಚ್ಚಲ್ಲ, ಇಲ್ಲ ಕೊಡಲ್ಲ. ಅವ್ರಿಗೆ ಕಾಯಿಲೆ ಬಂದಿರ್ಬೋದು, ಏನೋ ಬಂದಿರ್ಬೋದು, ಇಂಥ ಸಂದರ್ಭದಲ್ಲೂ ಹಣ ತೆಗಿಲಿಲ್ಲ ಅಂದ್ರೆ ಅವನು
ಹೌದು. ಹ್ಮ್ ದುಡ್ಡಿದ್ದರೆ ಏನು ಉಪಯೋಗ ಅದು?
ಹಣದ ದಾಸ ಅಂತ, ಹಣದ ದಾಸ, ಧನದಾಸ.
ಹಾ ಹ್ಮ್ ಧನದಾಸ.
ಅದೇ ನಿನ್ನ ಹತ್ರ ನಾನೊಬ್ಬ ವ್ಯಕ್ತಿ ನೋಡಿದ್ದೀನಿ, ಅವ್ರಿಗೆ ತುಂಬಾ ಶ್ರೀಮಂತರೇನಲ್ಲ ಅವ್ರು, ಅಂದ್ರೆ ಒಂದು 3-4 ಎಕರೆ ಕಾಫಿ ತೋಟ ಇರ್ಬೋದು, ಅವರ ಅಪ್ಪಂದೊಂದು ಸ್ವಲ್ಪ ಪೆನ್ಷನ್ ಬರ್ತಿರ್ಬೋದು, ಅಮ್ಮ ಮಗ ಇಬ್ಬರೇ ಇರ್ತಾರೆ.
ಹ್ಮ್ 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 ಹ್ಮ್
ಅವರು 6 ಖಂಡಗಳು ಅಡ್ಡಾಡಿದ್ದಾರೆ, ಅಂದ್ರೆ 20-30 ದೇಶಗಳಿಗೆ ಹೋಗಿ ಬಂದಿದ್ದಾರೆ.
ಹೋಗ್ ಬಂದಿದ್ದಾರೆ. ಹ್ಮ್
ಅದು ಅಂದ್ರೆ ಹಣವನ್ನು ಅವ್ರು ಚೆನ್ನಾಗಿ ಬಳಸ್ಕೊಂತಿದ್ದಾರೆ, ಇಡೋದಿಲ್ಲ.
ಹ್ಮ್
ಅವರು ಹೇಳ್ತಿರ್ತಾರೆ, ಸ್ವಾಮೀಜಿ ನನ್ನ ಫೋನ್ ಪೇನಲ್ಲಿ ಇಷ್ಟಿದೆ, ಇವಾಗ ಕಳ್ಸಿರ್ತೀನಿ, ನಾಳೆ ಕೊಡಿಸ್ಬಿಡ್ತೀರಾ ಅಂದ್ರೆ ಈ ಪ್ರವಾಸದಲ್ಲಿ ಹೋದಾಗ ಹೇಳ್ತಿರ್ತಾರೆ ಅವ್ರು.
ಹ್ಮ್ ಹ್ಮ್
ಅಂದ್ರೆ ಎಷ್ಟಿದೆ ನನ್ನ ಅಕೌಂಟ್ ಅಲ್ಲಿ ಅಷ್ಟು ಖಾಲಿ ಮಾಡ್ಕೊಳ್ಳೋಕು ಸಿದ್ಧ ಅವರು.
ಹ್ಮ್
ಆಮೇಲೆ ಮತ್ತೆ ಬಂದೇ ಬರುತ್ತೆ ಅನ್ನೋದು ಅವ್ರಿಗೆ ಖಾತ್ರಿ.
ಅವ್ರಿಗೆ ಖಾತ್ರಿ.
ಇದು ನೀವು ಹಣವನ್ನು ಬಳಸ್ಕೊಳ್ಳೋ ರೀತಿ ಅಂದ್ರೆ ನಿಮ್ಮ ಸುಖಕ್ಕಾಗಿ, ನಿಮ್ಮವರ ಸುಖಕ್ಕಾಗಿ ಹಣವನ್ನ ಚೆನ್ನಾಗಿ ಬಳಸಿ.
ಹ್ಮ್
ಕೆಲವ್ರಿಗೊಂದು ಹುಚ್ಚಿರುತ್ತೆ, ಏನಪ್ಪಾ ಅಂದ್ರೆ ನಾನು 1 ಕೋಟಿ ರೂಪಾಯಿ ಮಾಡೇ ಸಾಯ್ಬೇಕು, ನೋಡೇ ಸಾಯ್ಬೇಕು, ಏನ್ ಪ್ರಯೋಜನ?
ಹ್ಮ್ ಹ್ಮ್
ಇಂತಹ ಒಂದು ಹುಚ್ಚು ಆಸೆಗಳನ್ನ ಇಟ್ಕೊಂಡ್ರೆ ಏನ್ ಪ್ರಯೋಜನ? ಕೋಟಿಗೆ ಹಣ ಗಳಿಸಿದ್ರಿ, ಅದನ್ನ ಏನ್ ಮಾಡಿದ್ರಿ, ಎಲ್ಲಿಡ್ತೀರಾ ನೀವು?
ಹ್ಮ್ ಹ್ಮ್ ಹೌದು, ಬರಲ್ಲ ಬರಲ್ಲ.
ಬ್ಯಾಂಕಲ್ಲಿ ಇಡ್ಬೇಕಲ್ವ, ಮನೇಲಂತೂ ಇಟ್ಕೊಳಕ್ಕಾಗಲ್ಲ, ಅಥವಾ ಇಟ್ಕೊಂಡು ಅಡ್ಡಾಡಕ್ಕೂ ಬರಲ್ಲ.
ಹ್ಮ್ ಹ್ಮ್ ಹ್ಮ್
1 ಕೋಟಿ ರೂಪಾಯಿಂದ ಒಂದ್ ಚಿನ್ನದ ಗಟ್ಟಿ ಮಾಡ್ಬಿಟ್ಟು ತಲೆ ಮೇಲೆ ಇಟ್ಕೊಂಡು ಅಡ್ಡಾಡಿದ್ರೆ ಹುಚ್ಚ ಅಂತಾರೆ.
ಹ್ಮ್ ಹ್ಮ್
ಅಂದ್ರೆ ನಿಮ್ಮ ಆಸೆಗಳು ಹುಚ್ಚುಚ್ಚಾಕಾರವಾಗೂ ಇರಬಾರ್ದು ಯಾವತ್ತೂ ಜೀವನದಲ್ಲಿ. ಕೆಲವರು ಅಂತ ಇಂಥ ಸಣ್ಣ ಆಸೆಗಳನ್ನ ಇಟ್ಕೊಂಡಿದ್ದಾರೆ. ಒಬ್ಬ ಬಡವ ಬಂದಿದ್ದ ನನ್ನ ಹತ್ರ, ಅವನೊಂದು ಹುಚ್ಚು, ಒಬ್ಬನೇ ಮಗ ತಂದೆಗೆ, ತಂದೆ ಸ್ವಂತ ಮನೆ ಗಳಿಸಿದ್ದಾರೆ, ಈಗ ಇವನು ಬಾಡಿಗೆ ಮನೆಗಿದ್ದಾನೆ.
ಹ್ಮ್ ಹ್ಮ್
ಆದ್ರೆ ಅವಂದೇನಂದ್ರೆ ನಾನ್ ಜಾಗ ತಗೊಂಡು ಮನೆ ಕಟ್ಟಿ ನೋಡ್ಬೇಕು ಸ್ವಂತ.
ಹ್ಮ್ ತನ್ನ ಸ್ವಂತಾಗಿ ಮನೆ ಬೇಕು ಅಂತ. ಹ್ಮ್ ಹ್ಮ್
ಆ ಕಾಲ್ಗುಂಟೆನಲ್ಲಿ ಅಂದ್ರೆ ಒಂದು 10 ಅಡಿಗಿಂತ ಕಡಿಮೆ ಬರುತ್ತೆ, 10 × 10ಕ್ಕಿಂತ ಕಡಿಮೆ ಬರ್ತದೆ.
ಹ್ಮ್ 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 ಹ್ಮ್
ಕಟ್ಟಿ ಏನ್ ಸಾಧಿಸ್ತಾವನಿಗೆಪ್ಪ? ಮತ್ತ ಅವನ ಹತ್ರ ಇರೋದು ಹಣ ತುಂಬಾ ಕಡಿಮೆ, ಅದು ಅಕೌಂಟ್ ಅಷ್ಟು ತೆಗೆದ್ಬಿಟ್ರೆ ಮುಗ್ದಾಯ್ತು, ಇನ್ ಮುಂದಕ್ಕೆ ನಾಳೆ ಊಟಕ್ಕೂ ಕಷ್ಟ.
ಹ್ಮ್ ಹ್ಮ್
ಇಂಥ ಹುಚ್ಚುಚ್ಚು ಆಸೆಗಳನ್ನ ಇಟ್ಕೊಳ್ಬಾರ್ದು.
ಬಿಡ್ಬೇಕು.
ಇದು ಮದ ಅವಾಗ ಅಥವಾ ಹುಚ್ಚುತನ. ನೀವೇನಾದ್ರೂ ಧನದ ಹುಚ್ಚರಾದ್ರೆ, ಹಣದ ಹುಚ್ಚರಾದ್ರೆ ಇಷ್ಟು ಆಟ ಆಡಿಸುತ್ತೆ ಅದು.
ಹ್ಮ್
ಸಿದ್ದೇಶ್ವರಪ್ಪ ಅವರೊಂದು ಘಟನೆ ಹೇಳ್ತಿದ್ರು.
ಹ್ಮ್
ಒಂದು ಪಾಶ್ಚಿಮಾತ್ಯ ದೇಶ, ಒಬ್ಬನಿಗೊಂದು ಹುಚ್ಚು ಏನು ಅಂದ್ರೆ ಮುತ್ತು ರತ್ನ ವಜ್ರ ವೈಡೂರ್ಯ ಕೊಡ್ಸೋದು, ಡಾಲರ್ ಗಳಿಸೋದು, ಅದನ್ನ ಖರೀದಿ ಮಾಡೋದು.
ಹ್ಮ್ ಹ್ಮ್
ಆ ಮುತ್ತು ರತ್ನಗಳು ವಜ್ರ ವೈಡೂರ್ಯ ಅದನ್ನು ಎಲ್ಲಿಡೋದು ಅಂದ್ರೆ ಒಂದು ಮನೆ ಕೆಳಗಡೆ ಒಂದು ಅಂಡರ್ ಗ್ರೌಂಡ್ ಮಾಡಿಸ್ಬಿಟ್ಟಿದ್ದ.
ಹ್ಮ್
ಅದಕ್ಕೆ ಬಾಗಿಲು ಯಾರಿಗೂ ಗೊತ್ತಿಲ್ಲ, ಆ ನೆಲಸಮ ಬಾಗಿಲು, ಅದ್ರಲ್ಲಿ ತಾನೊಬ್ಬನೇ ಹೋಗೋದು, ಅದನ್ನೆಲ್ಲ ರಾಶಿ ರಾಶಿ ನೋಡೋದು, ಆಮೇಲೆ ಬಂದ್ಬಿಡೋದು.
ಹ್ಮ್ ಹ್ಮ್
ಆಮೇಲೆ ಹೀಗೆ ಒಂದ್ ದಿವಸ ಏನಾಯ್ತು, ಕ್ಯಾಂಡಲ್ ತಗೊಂಡು ಹೋಗ್ತಿದ್ದ ಅವನು ನೋಡೋದಕ್ಕೋಸ್ಕರ, ಮುಂಬತ್ತಿ ಬೆಳಕು ಹಚ್ಕೊಂಡು ಹೋಗ್ತಾ ಇದ್ದ.
ಹ್ಮ್ ಹ್ಮ್ ಹ್ಮ್
ಅದೇನಾಗಿದೆ, ಬಾಗಿಲು ಮುಚ್ಚಬೇಕಲ್ಲ ಕೆಳಗಡೆ ಹೋದ್ಮೇಲೆ ಪೂರ್ಣ ಮುಚ್ಚಿಬಿಟ್ಟಿದ್ದಾನೆ.
ಓ
ಪೂರ್ಣ ಮುಚ್ಚಿದಾನೆ, ಕ್ಯಾಂಡ್ಲ್ ಆರೋಗ್ಬಿಟ್ಟಿದೆ, ಆಕ್ಸಿಜನ್ ಕಡಿಮೆ ಆಯ್ತು, ಕ್ಯಾಂಡ್ಲ್ ಆರೋಯ್ತು, ಇವನು ಉಸಿರು ಕಟ್ಟೋಕ್ ಶುರು ಆಯ್ತು. ಮತ್ತೆ ಎಲ್ಲಿ ಏನು ಹುಡುಕಾಡ್ದ, ಬಾಗಿಲು ಸಿಗ್ಲಿಲ್ಲ, ಏನೆಲ್ಲ ಮಾಡ್ದ.
ಹ್ಮ್
ಕಡೆಗೆ ಅವನ ಸ್ಥಿತಿ ಏನಾಯ್ತು ಅಂದ್ರೆ ಆ ಸಾವಿನ ಸಂಕಟ ತಡೆಯಕ್ ಆಗ್ಲಾರ್ದೆ ಆ ಕ್ಯಾಂಡಲ್ ಕಚ್ಕೊಂಡು ಬಾಯಲ್ಲಿ ಹಂಗೆ ಜೀವ ಬಿಟ್ಟ.
ಹ್ಮ್ ಹ್ಮ್
ಇದು ಹೆಂಗ್ ಗೊತ್ತಾಯ್ತು ಹೊರ ಜಗತ್ತಿಗೆ ಅಂದ್ರೆ, ಇವ್ರು ಹುಡುಕಾಡಿದ್ರು, ತಂದೆ ಎಲ್ಲ ಹೋದ, ತಂದೆ ಎಲ್ಲ ಹೋದ, ಒಬ್ನೇ ಮಗ ಹೆಂಡತಿ ಇಬ್ರು ಹುಡುಕಾಡಿದ್ರು, ಸಿಗ್ಲಿಲ್ಲ.
ಹ್ಮ್ ಓ ಹ್ಮ್ ಹ್ಮ್
ಕೊನೆಗೆ ಬೇಜಾರಾಗಿ ಆ ಮನೇನ್ ಮಾರಾಟ ಮಾಡ್ಬಿಟ್ರು. ಅವ್ರು ಬೇರೆ ಕಡೆ ಹೊರಟೋದ್ರು, ತಾಯಿ ಮಗ ಇಬ್ರು ಕಟ್ಟಡ ಮಾರಾಟ ಮಾಡ್ಬಿಟ್ಟು ಬೇರೆ ಕಡೆ ಖರೀದಿ ಮಾಡಿದ್ರು.
ಹ್ಮ್
ಇವನು ಹೊಸಬ ತಗೊಂಡಿದ್ನಲ್ಲ, ಅವನ ಆಲ್ಟ್ರೇಷನ್ ಮಾಡ್ಸಕ್ಕೆ ಅಂತ ಹೇಳಿ ಅದನ್ನ ಮನೆ ಅಗಿಯುವಾಗ ಇದು ಸಿಕ್ತು.
ಹ್ಮ್ ಓ ಜಾಗ ಅಗಿಯುವಾಗ. ಹ್ಮ್ ಓಹೋ ಹಾ ಹಾ
ಅಲ್ಲಿ ಒಂದು ಅಸ್ಥಿ ಪಂಜರ ಬಿದ್ದಿತ್ತು.
ಕೈಯಲ್ಲಿ ಬಾಯಲ್ಲಿ ನಡುವೆ ಕ್ಯಾಂಡಲ್, ಎಂತ ಹುಚ್ಚುತನ ನೋಡಿ.
ಬಾಯಲ್ಲಿ ಕ್ಯಾಂಡಲ್ ಹಿಡ್ಕೊಂಡಿದ್ದು.
ಅದ್ರ ಮುಂದೆ ರಾಶಿ ರಾಶಿ ಮುತ್ತು ರತ್ನ. ಅಂದ್ರೆ ಯಾರಿಗೋ ಮಾಡಿ ಹೊರಟೋದಂಗೆ. ತನ್ನವ್ರಿಗೆ ಸಿಗ್ಲೇ ಇಲ್ಲ, ತಾನು ಅನುಭವಿಸ್ಲಿಲ್ಲ, ತನ್ನವ್ರಿಗೂ ಸಿಗ್ಲಿಲ್ಲ, ಯಾರ ಬಾಯಿಗೂ ಹಾಕಿ ಹೊರಟೋಗ್ಬಿಟ್ಟ.
ಸಾಕಷ್ಟು ಜನ ಹೀಗೆ ಅಂದ್ರೆ ದುಡ್ಡನ್ನು ಕೂಡಿಡ್ಬೇಕು ಅನ್ನೋ ಒಂದು ವಿಷಯಕ್ಕೆ ಅಥವಾ ಸಂಪತ್ತನ್ನ ಕೂಡಿಡ್ಬೇಕು ಅನ್ನೋ ವಿಷಯಕ್ಕೆ ಸ್ವಂತಕ್ಕೂ ಅದನ್ನ ಬಳಸ್ತೇನೆ. ಸಾಕಷ್ಟು ಜನ ಇದೇ ರೀತಿ ನಡ್ಕೊಳ್ತಿರ್ತಾರೆ ಅಂತೇಳಿ ಈಗಿನ ಜಗತ್ತಲ್ಲೂ ನಾವು ಕಂಡು ಬರ್ತದೆ ನಮ್ಗೆ.
ಹೌದೌದು, ಖಂಡಿತ.
ಈ ತರ ಮಾಡೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ. ಇರುವಂತಹ ದುಡ್ಡನ್ನ ಸ್ವಲ್ಪ ಆದ್ರೂ ಸಮಾಜಕ್ಕೆ ವಿನಿಯೋಗ ಮಾಡೋದ್ರಿಂದ ಒಂದು ಪುಣ್ಯ ಪ್ರಾಪ್ತಿ ಆಗತ್ತೆ ಅಂತ ಹೇಳಿ ಹೇಳ್ತಾ ಇವತ್ತಿನ
ಈ ಧನಮದವನ್ನ ದಾಸೋಹದ ಮೂಲಕ ಅದನ್ನ ಪರಿಹರಿಸ್ಕೊಳ್ಳೋದು.
ಹೌದು, ಧನ ಮದದ ಪರಿವರ್ತನೆ ಹೇಗಾಗ್ಬೇಕು ಅಂತಂದ್ರೆ ದಾಸೋಹದ ಮುಖಾಂತರ ಆಗ್ಬೇಕು ಅನ್ನೋದನ್ನ ನಮ್ಮ ಸ್ವಾಮೀಜಿಯವರು ಹೇಳ್ತಾ ಇದ್ದಾರೆ. ಕೇಳುಗರೆ, ಈಗ ಇವತ್ತಿನ ಪ್ರಶ್ನೆಯನ್ನ ಕೇಳುವ ಹೊತ್ತು ಜೊತೆಗೆ 10ನೇ ಸಂಚಿಕೆಯಲ್ಲಿ ವಿಜೇತರಾದವರು ಯಾರು ಅಂತ ಹೇಳಿ ತಿಳ್ಕೊಳ್ಳೋಣಂತ. ಮತ್ತೆ ಮುಂದಿನ ಕಾರ್ಯಕ್ರಮದೊಳಗ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.
ಈ ವಾರದ ಪ್ರಶ್ನೆ, ದೇವರನ್ನು ಮರೆಸುವಂತ ಹಣ, ಈ ಹಣದ ಕುರಿತಾಗಿದ್ದ ಬಸವಣ್ಣನವರ ವಚನವನ್ನು ತಿಳಿಸಿರಿ. ಪ್ರಶ್ನೆ ಇನ್ನೊಮ್ಮೆ, ದೇವರನ್ನು ಮರೆಸುವಂತ ಹಣ, ಈ ಹಣದ ಕುರಿತಾಗಿದ್ದ ಬಸವಣ್ಣನವರ ವಚನವನ್ನು ತಿಳಿಸಿರಿ. ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, Managundi, ಧಾರವಾಡ. ಪೋಸ್ಟ್ ಬಾಕ್ಸ್ ಸಂಖ್ಯೆ 1, ಪಿನ್ಕೋಡ್ ನಂಬರ್ 580007. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ 8073979683. ಕೇಳುಗರೆ, 10ನೇ ಸಂಚಿಕೆಯ ಪ್ರಶ್ನೆ, ತಪೋಮದಕ್ಕೆ ಹೆಸರುವಾಸಿಯಾದಂತಹ ಇಬ್ಬರು ತಪಸ್ವಿಗಳ ಹೆಸರುಗಳನ್ನು ಹೆಸರಿಸಿರಿ. ಉತ್ತರ: ವಿಶ್ವಾಮಿತ್ರ ಮುನಿಗಳು ಹಾಗೂ ವಶಿಷ್ಠ ಮುನಿಗಳು. ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದ ನಮ್ಮ ಅದೃಷ್ಟಶಾಲಿ ವಿಜೇತರು: ಪ್ರಥಮ ಅದೃಷ್ಟಶಾಲಿ ವಿಜೇತರು ಮಲ್ಲಪ್ಪ ಈರಪ್ಪ ಹಿರೇಮನೆ ಶೆಟ್ಟರ್, ಚಳಗೇರಿ, ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲೆ. ದ್ವಿತೀಯ ಅದೃಷ್ಟಶಾಲಿ ಕೇಳುಗರು ಶ್ರೀಮತಿ ಉಮಾ ಅಂಗಡಿ, ನಿವೃತ್ತ ಶಿಕ್ಷಕಿ, ಹಿರೇಮುನವಳ್ಳಿ, ಖಾನಾಪುರ ತಾಲೂಕು, ಬೆಳಗಾವಿ ಜಿಲ್ಲೆ. ತೃತೀಯ ಅದೃಷ್ಟಶಾಲಿ ವಿಜೇತರು ಬೂದಿ ರವಿಕುಮಾರ್, ಕಳಸಾಪುರ, ಹೂವಿನಹಡಗಲಿ ತಾಲೂಕು, ವಿಜಯನಗರ ಜಿಲ್ಲೆ. ವಿಜೇತರಿಗೆ ಅಭಿನಂದನೆಗಳು. ಕೇಳುಗರೆ, 11ನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ ಪಿಎಲ್ ಪಾಟೀಲ್, ಕುಲಪತಿಗಳು, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ.
ಪ್ರಣವ ಪ್ರಕೃತಿ ಸೌಮ್ಯನು.
ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳೀನ್.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ಒತ್ತಡದ ಜೀವನ, ಕಲಬೆರಿಕೆ ಆಹಾರ, ವ್ಯಾಯಾಮರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ, ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲೈಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ
9448100282 ಮತ್ತು
8073979683.
ಹೆಚ್ಚಿನ ಜ್ಞಾನಕ್ಕಾಗಿ Managundi AAROGYASHREE ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡಿ.
ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.